To my YouTube channel. ನಾವಿವತ್ತು ಎಬ್ಬೆ ಯಾಕಂದರೆ ಸಾಂಬಾರು ಉಕ್ಬಿಡುತ್ತೆ, ಇನ್ನೇನು ಮುಗೀತಾ ಬಂತು. ಹಲೋ ನಮಸ್ತೆ ಸ್ನೇಹಿತರೆ, welcome back to my YouTube channel. ನಾವಿವತ್ತು ನೈಟ್ ವ್ಲಾಗ್ನ ಮಾಡ್ತಾಯಿದ್ದೀನಿ, ಹಾಗಾಗಿ ಇವತ್ತು ನೈಟ್ನ ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ನೈಟ್ ಆಗಿರೋದ್ರಿಂದ ನಮ್ಮ ಮನೆ ಒಳಗಡೆ ತುಂಬಾ ಕತ್ತಲೆ ಅನಿಸುತ್ತೆ. ಹಾಗಾಗಿ ನಾವು ಈಚೆ ಅಡುಗೆ ಮಾಡ್ಕೊತಾ ಇದ್ದೀವಿ. ಅದು ಈಚೆ ಅಡುಗೆ ಯಾವ ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಕಡಲೆಬೇಳೆದು ನೆನೆಸಿ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ನಿಮಗೆ ವಿಡಿಯೋನ ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಕಡಲೆಬೇಳೆ ನೆನೆಸಿರೋ ಕಡಲೆಬೇಳೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಮತ್ತು ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರ್ತೀರ like ಮಾಡಿ, ಹಾಗೆ ವಿಡಿಯೋ ನೋಡೋಕ್ಕಿಂತ ಮುಂಚೆ subscribe ಮಾಡ್ಕೊಳ್ಳಿ. subscribe ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ comments ಕೂಡ ಮಾಡಿ, ಜೊತೆಗೆ ಶೇರ್ ಕೂಡ ಮಾಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಮಾದೇಶ ಒಂದು ಅಟ್ಲೀಸ್ಟ್ ಒಂದು 5-6 ಡೇಸ್ ಮರಿ ಇರಬೇಕು. ಅವ್ರ ಅಮ್ಮಂಗೆ ಬೂಸಾನ ಇಟ್ಟಿದ್ರು, ಅದ್ರದ್ದು ಒಂದು ಸ್ವಲ್ಪ ತಳದಲ್ಲಿ ಒಂದು ಸ್ವಲ್ಪ ಪುಡಿ ಪುಡಿ ಥರ ಉಳಿದಿರುತ್ತೆ, ಅದನ್ನು ಇಟ್ಟಿದ್ದೆ. ಅದನ್ನು ಇಟ್ಟರು. ಅದನ್ನು ಹೆಂಗೆ ತಿಂತಾ ಇದ್ದಾನೆ ಅಂತ ನೋಡಿ. 6 ದಿವಸದ ಮರಿ ಅನ್ಬೇಕು, ಎಷ್ಟು ಚೆನ್ನಾಗಿ ತುಂಬಾ ಆ್ಯಕ್ಟಿವ್ ಅವನು. ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಇದ್ದಾನೆ. ನಮ್ಗಳ ಜೊತೆ ಅಂತೂ ತುಂಬಾ ಚೆನ್ನಾಗಿ ಬೆರೀತಾನೆ. ಜಾಸ್ತಿ ಬರ್ತಾನೆ, ಜಾಸ್ತಿ ಬಂದು ತರಲೆ ಮಾಡೋದು, ಕಾಲಿಂದ ಕೆದ್ರೋದು ಅದೆಲ್ಲ ತುಂಬಾ ಮಾಡುತ್ತೆ. ಅವನ ತರಲೆ ಆಟಗಳಿಗೇನು ಮಿತಿ ಇಲ್ಲ, ತುಂಬಾ ತರಲೆ ಅವನು. ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಅವಳ ಮೊಮ್ಮಗು ಜೊತೆ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ ತುಂಬಾ ಆಟ ಆಡ್ತಾಯಿದ್ರು ಇಬ್ಬರು. ತುಂಬಾ ಅಳ್ತಾಯಿದ್ಲು, ಹಾಗಾಗಿ ರಚ್ಚೆ ಮಾಡ್ತಾ ಇರುವಾಗ ನಮ್ಮ ಅಪ್ಪಾಜಿ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು. ತುಂಬಾ ಅಳ್ತಾಳೆ ಅವಳಂತೂ. ನಮ್ಮ ಅಪ್ಪಾಜಿ ಹತ್ರ ಹೋದರೆ ಒಂದು ಸ್ವಲ್ಪ ಸಮಾಧಾನ ಆಗ್ತಾಳೆ. ನೋಡಿ, ನಮ್ಮ ಅಪ್ಪಾಜಿನೇ ನೋಡ್ತಾ ಇದ್ದಾಳೆ. ನಮ್ಮ ಅಪ್ಪಾಜಿಗೆ ಅಪ್ಪ ಅಂತ ಕೂಗ್ತಾಳೆ. ಇವಾಗಲೇ ಒಂದು 5 ತಿಂಗಳು ಇರಬೇಕು, ಅಮ್ಮ ಅಂತ ಕೂಗ್ತಾಳೆ. ಇವಾಗ ನಿಮಗೆ ನಾವು ನೆನೆಸಿರೋ ಕಡಲೆಬೇಳೆ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಇಲ್ಲಿ ಟೊಮೊಟೊ ಹಣ್ಣು ಹಾಕಿದ್ದೀವಿ, ಹಾಗೆ ಇಲ್ಲಿ ಬೆಳ್ಳುಳ್ಳಿನೂ ಸಹ ಹಾಕಿದ್ದೀವಿ, ಮತ್ತು ಶುಂಠಿ, ಚಕ್ಕೆ, ಹಾಗೆ ಕಾಯಿ ತುರಿ, ಮತ್ತು ಧನಿಯಾ ಪೌಡ್ರು, ಮತ್ತು ಖಾರದ ಪೌಡ್ರು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀವಿ. ಕೊತ್ತಂಬರಿ ಇರೋರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ತುಂಬಾ ಸಿಂಪಲ್ ಆಗಿದೆ, ಮಾಡ್ಕೋಬಹುದು ನಾವು. ನೋಡಿ, ಇಲ್ಲಿ ನಾವು ಒಂದೆರಡು ಗಂಟೆ ಮುಂಚೆ ನೆನೆಸಿದ್ವಿ ಕಡಲೆಬೇಳೆನ. ಇವಾಗ ಇದರಲ್ಲಿ ನಾವು ಸಾಂಬಾರನ್ನ ಮಾಡ್ಕೊತೀವಿ. ತೊಳಿಬೇಕು, ತೊಳೆದು ನೆನೆಸಿಟ್ಟಿರಬೇಕು. ಇಲ್ಲಿ ಸಾಂಬಾರು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪಾತ್ರೆನ ಇಟ್ಟಿದ್ದೀವಿ. ಈ ಪಾತ್ರೆಯೊಳಗಡೆ ಇವಾಗ ಎಣ್ಣೆನ ಹಾಕ್ಕೊತಿದ್ದೀವಿ. ಎಣ್ಣೆ ಸ್ವಲ್ಪ ಕಾದಾದಮೇಲೆ ನಾವು ಅದಕ್ಕೆ ಸಾಸಿವೆನ ಹಾಕ್ಕೊತೀವಿ. ಸಾಸಿವೆ ಪಟಪಟ ಸಿಡಿಬೇಕು. ಅದಾದಮೇಲೆ ನಾವು ಇದಕ್ಕೆ ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕ್ಕೊತೀವಿ. ಬೆಳ್ಳುಳ್ಳಿ ಹಾಕಿದ್ರೆ ಸೂಪರ್ ಟೇಸ್ಟಿ ಸಾಂಬಾರು ಅನ್ಬೋದು. ಹಾಗಾಗಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀವಿ. ಬೆಳ್ಳುಳ್ಳಿ ಹಾಕಿದಾದಮೇಲೆ ನಾವು ಇದಕ್ಕೆ
ಕಡಲೆ ಜಾಸ್ತಿ ಇಲ್ಲ ಅಂತ ಸ್ವಲ್ಪ ಕಾಯಿ ಮಧ್ಯಾಹ್ನ.
ಕಟ್ ಮಾಡಿರುವಂತಹ ನೀರುಳ್ಳಿನ ಹಾಕ್ಕೊಂಡು ಸಹ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀವಿ. ಜೊತೆಗೆ ಕರಿಬೇವು ಹಾಕ್ತೀವಿ. ಫಸ್ಟೇ ಕರಿಬೇವು ಹಾಕಲ್ಲ, ಯಾಕಂದರೆ ನಿಮಗೂ ಗೊತ್ತು ಅದು ಸುಟ್ಟೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಫಸ್ಟೇ ಕರಿಬೇವು ಹಾಕಲ್ಲ. ಇವಾಗ ಈರುಳ್ಳಿ ಹಾಕಿದ್ಮೇಲೆ ಕರಿಬೇವು ಹಾಕಿ ಅದನ್ನು ಸಹ ಫ್ರೈ ಮಾಡ್ಕೊತೀವಿ. ಅದಾದಮೇಲೆ ನಾವು ನೆನೆಸಿರುವಂತಹ ಕಡಲೆಬೇಳೆನ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸು ಬೇಯಿಸ್ಬಿಟ್ಟು ಅದಾದಮೇಲೆ ನಾವು ರುಬ್ಬಿರುವಂತಹ ಖಾರನ ಹಾಕಿ ಒಂದೆರಡು ಮೂರು ಕುದಿ ಬರ್ಸಿ ಆಮೇಲೆ ನಾವು ಅದನ್ನು ಊಟ ಮಾಡ್ಬೋದು. ತುಂಬಾ ಈಸಿ ಐತೆ ಫ್ರೆಂಡ್ಸ್ ರೆಸಿಪಿ. ನೀವು ಮನೆಯಲ್ಲಿ ಟ್ರೈ ಮಾಡೋಕ್ಕೆ ಇಷ್ಟ ಇರೋರು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಮಾಡ್ತಾಯಿರ್ತೀವಿ, ಬಟ್ ಇವತ್ತು ನಮ್ಮಮ್ಮ ಮಾಡ್ತಾಯಿದ್ರಲ್ಲ, ಹಾಗಾಗಿ ಒಂದು ಸ್ವಲ್ಪ ನಿಮಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡಿಕೊಂಡೆ. ಕೆಲವರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನೈಟ್ ಹೊತ್ತು ಕೆಲವರಿಗೆ ಅಡುಗೆ ಮಾಡೋಕ್ಕೆ ಮನಸ್ಸಿರಲ್ಲ, ಮತ್ತು ಬೇಜಾರಾಗ್ತಾ ಇರುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮ ಸಾಂಬಾರು ಯಾವ ರೀತಿ ಆಗಿದೆ ಅಂತ. ಇದು ನೆನೆಸಿ ಕಡಲೆಬೇಳೆನ ನೆನೆಸಿ ಸಾಂಬಾರನ್ನ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ.
ಏನೂ ಇಲ್ಲ ಅಂದರೆ ಆ ಟೈಮಲ್ಲಿ ಈ ರೀತಿ ಸಣ್ಣ ಪುಟ್ಟ ಏನಾದರೂ ಕಲ್ತ್ಕೊಂಡಿದ್ರೆ ತುಂಬಾ ಈಸಿಯಾಗಿ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ನಿಮಗೆ
ಇದನ್ನು ನಮ್ಮಮ್ಮ ಕಲ್ತ್ಕೊಂಡು ಮಾಡ್ತಾ ಇರೋದು. ಕಲ್ತ್ಕೊಂಡಂದರೆ ಅವರು ಅವಾಗೆಲ್ಲ ಕಲ್ತಿರೋದು, ಇವಾಗೆಲ್ಲ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಕಡಲೆಬೇಳೆನ ನೆನೆಸಿ ಅದರಲ್ಲಿ ಸಾಂಬಾರನ್ನ ಮಾಡಿದ್ದೀವಿ. ಇದು ನಮ್ಮ ಹಳ್ಳಿಗಳಲ್ಲಿ ಮಾಡ್ತಾರೆ. ಅಕಸ್ಮಾತ್ ಮಾಡಿಲ್ಲ ಅಂದರೆ comments ಮಾಡಿ. ಈ ರೀತಿ ಸಾಂಬಾರನ್ನ ನಮ್ಮಮ್ಮ ಆಗ ನೆನೆಸಿ ಕಡಲೆಬೇಳೆನ ಸಾಂಬಾರನ್ನ ಮಾಡಿದರು. ಹಾಗಾಗಿ ನಾನು ಒಂದು ವಿಡಿಯೋನ ಮಾಡ್ಕೊಂಡು ನಿಮಗೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ, ಈಸಿಯಾಗಿತ್ತು ಅದಕ್ಕೆ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನನ್ನನ್ನು ಕೂರಿಸಿ ಹೋಗಿದ್ದಾರೆ ನಮ್ಮಮ್ಮ. ಯಾಕಂದರೆ ಸಾಂಬಾರು ಉಕ್ಬಿಡುತ್ತೆ, ಟೇಸ್ಟ್ ಹೋಗ್ಬಿಡುತ್ತೆ ಅಂತ ಅವ್ರದ್ದು ನಂಬಿಕೆ. ಹಾಗಾಗಿ ಇಲ್ಲಿ ಕೂರಿಸಿ ಹೋಗಿದ್ದಾರೆ, ಅಕಸ್ಮಾತ್ ಸಾಂಬಾರು ಉಕ್ಬಿಡುತ್ತೆ ಅಂತ ನೋಡ್ಕೋ ಅಂತ ಹೇಳಿ ಒಳಗಡೆ ಏನೋ ಕೆಲಸ ಮಾಡೋಕ್ಕೆ. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇರ್ತೀರಾ, like ಮಾಡಿ, ಹಾಗೆ ವೀಡಿಯೋ ನೋಡೋಕ್ಕಿಂತ ಮುಂಚೆ subscribe ಮಾಡ್ಕೊಳ್ಳಿ, ಹಾಗೆ comments ಕೂಡ ಮಾಡಿ, ಜೊತೆಗೆ ಶೇರ್ ಕೂಡ ಮಾಡಿ ಫ್ರೆಂಡ್ಸ್. please subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಕುದಿ ಬರ್ತೈತೆ ನಮ್ಮ ಸಾಂಬಾರು.
ನೋಡಿ ಸ್ನೇಹಿತರೆ, ನಮ್ಮ ಅಪ್ಪಾಜಿ ಮಲ್ಕೊಂಡಿದ್ದಾರೆ, ನಿದ್ದೆ ಮಾಡ್ತಾ ಇದ್ದಾರೆ.
ನಮ್ಮ ಸಾಂಬಾರು ರೆಡಿ ಆಗ್ತೈತೆ. ಸಾಂಬಾರು ತುಂಬಾ ಚೆನ್ನಾಗಿ ಆಗಿದೆ ಅನಿಸುತ್ತೆ.
ಅಡುಗೆ ಇನ್ನೂ ಆಗಿಲ್ಲ, 8:30 ಆಗೈತೆ.
ಒಟ್ಟಲ್ಲಿ ನಿಮಗೋಸ್ಕರ ಟೇಸ್ಟ್ ನೋಡ್ತೀನಿ.
ಇನ್ನೇನು ಮುಗೀತಾ ಬಂತು, ಊಟ ಮಾಡಬೇಕು.
ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್.
ತುಂಬಾ ಹೊಟ್ಟೆ ಹಸಿತೈತೆ. ಇವತ್ತು ನೈಟ್ ವ್ಲಾಗ್ ಮಾಡಬೇಕು ಅಂತ ತುಂಬ ಇಷ್ಟಪಟ್ಕೊಂಡು ಮಾಡಿದೆ, ಬಟ್ ಯಾಕೋ ಏನೋ ಬೇಜಾರು, ಮಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಆದ್ರೂ ವಿಡಿಯೋ ಮಾಡಿದ್ದೀನಿ, ಅದಕ್ಕೋಸ್ಕರನಾದರೂ like ಮಾಡಿ.
ನೋಡಿ ಫ್ರೆಂಡ್ಸ್, ಯಾಕೋ ತುಂಬಾ ಬೇಜಾರಾಗ್ತಾಯಿತ್ತು. ವಿಡಿಯೋ ಮಾಡೋಣ ಅಂತಲೇ ಮಾಡಿದೆ ಫ್ರೆಂಡ್ಸ್, ಆದರೆ ತುಂಬಾ ಬೇಜಾರಾಗ್ತಾಯಿತ್ತು. ಹಾಗಾಗಿ ಅರ್ಧ ಬರ್ಧ ವೀಡಿಯೋ ಬಿಡಬಾರ್ದು ಅಂತ ಹೇಳಿ ಕಂಪ್ಲೀಟ್ ಮಾಡಿದೆ. ಏನು ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಬಂದಿರೋ ಅದು ನನಗೆ ಗೊತ್ತಿಲ್ಲ, ಬಟ್ ನಿಮಗೋಸ್ಕರ ಇವತ್ತಿನ ಒಂದು ಚಿಕ್ಕ ಅಡುಗೆನ ತೋರಿಸಿದ್ದೀನಿ ಫ್ರೆಂಡ್ಸ್. like ಮಾಡಿ, subscribe ಮಾಡ್ಕೊಳ್ಳಿ, ಹಾಗೆ comments ಕೂಡ ಮಾಡಿ ಫ್ರೆಂಡ್ಸ್. ಮೋಸ್ಟ್ಲಿ ನಿಮಗೆಲ್ರಿಗೂ ನನ್ನ ವೀಡಿಯೋಗಳು ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗ್ತಾ ಇರೋರು please comments ಮಾಡಿ, ಮತ್ತು subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಇಷ್ಟು ಕೇಳ್ಕೊತಾ ಇದ್ದೀನಿ. ಮತ್ತು ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, good night ಮತ್ತು ಧನ್ಯವಾದಗಳು ಫ್ರೆಂಡ್ಸ್.